ಆಕಾಶವಾಣಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಈ ಕುರಿತು ಭದ್ರಾವತಿಯ ಸ್ತ್ರೀ ಆರೋಗ್ಯ ಪ್ರಸೂತಿ ತಜ್ಞರಾದ ಡಾಕ್ಟರ್ ವೀಣಾ ಭಟ್ರವರೊಂದಿಗೆ ಸಂದರ್ಶನವನ್ನು ಕೇಳೋಣವೇ.
ನಮಸ್ಕಾರ. ಆಗಸ್ಟ್ ಒಂದರಿಂದ ಆಗಸ್ಟ್ ಏಳರ ತನಕ ವಿಶ್ವ ಸ್ತನ್ಯಪಾನದ ಸಪ್ತಾಹ ಎಂದು ಆಚರಿಸ್ತೇವೆ. ಹಾಗಿದ್ರೆ ವಿಶ್ವ ಸ್ತನ್ಯಪಾನದ ಸಪ್ತಾಹದ ಮಹತ್ವವೇನು, ಇದರ ಬಗ್ಗೆ ತಿಳಿಸಿಕೊಡಲು ನಮ್ಮೊಟ್ಟಿಗಿದ್ದಾರೆ ಡಾಕ್ಟರ್ ವೀಣಾ ಭಟ್ರವರು. ಇವರು ಭದ್ರಾವತಿಯ ಸ್ತ್ರೀ ಆರೋಗ್ಯ ಪ್ರಸೂತಿ ತಜ್ಞರು ಹಾಗೂ ಫಾಕ್ಸಿಯ ಸ್ತನ್ಯ ಸಮಿತಿಯ ಪ್ರತಿನಿಧಿಗಳಾಗಿದ್ದಾರೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
ಸ್ತನ್ಯಪಾನ ಅಂದ್ರೆ ಏನು, ಇದು ಯಾಕೆ ಅವಶ್ಯಕ? ಇತ್ತೀಚಿನ ದಿನಗಳಲ್ಲಿ ಅನೇಕ ಮಹಿಳೆಯರು ಸ್ತನ್ಯಪಾನದ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಿದ್ದಾರೆ. ಹಾಗಿದ್ರೆ ಸ್ತನ್ಯಪಾನ ಅಷ್ಟು ಅವಶ್ಯಕತೆ ಇದೆಯಾ ಡಾಕ್ಟ್ರೆ?
ಖಂಡಿತವಾಗಿಯೂ ಅವಶ್ಯಕತೆ ಇದೆ. ಈ ಸ್ತನ್ಯಪಾನ ಎನ್ನುವುದು ಭೂಮಿಯ ಮೇಲೆ ಬೇರೆ ಸಸ್ತನಿಗಳಿದ್ದ ಹಾಗೆ ಮನುಷ್ಯನೂ ಕೂಡ ಒಂದು ಸಸ್ತನಿ ಮತ್ತು ಪ್ರತಿ ಮಗುವಿಗೂ ಅಮ್ಮನ ಹಾಲೇ ಅಮೃತ ಹಾಗೂ ಇದು ಒಂದು ಜೀವ ಉಳಿಸುವ ಸಂಜೀವಿನಿ. ಎದೆ ಹಾಲು ಮಗುವಿಗೆ ಅತ್ಯಂತ ನೈಸರ್ಗಿಕವಾದ ಅವಶ್ಯವುಳ್ಳ ಎಲ್ಲ ಪೋಷಕಾಂಶಗಳನ್ನು ಹೊಂದಿರುವ ಅತ್ಯಂತ ಪರಿಪೂರ್ಣ ಆಹಾರ, ಅತ್ಯಂತ ರುಚಿಕರ, ಬಿಸಿ ತಣ್ಣಗೆ ಮಾಡುವ ಗೋಜಿಲ್ಲದ, ಯಾವುದೇ ಖರ್ಚಿಲ್ಲದ, ಸದಾ ಸಿದ್ಧವಾಗಿರುವ ಅತಿಶ್ರೇಷ್ಠ ಆಹಾರ ಈ ಎದೆ ಹಾಲು.
ಕರೆಕ್ಟ್.
ಕೇವಲ ಮಗುವಿಗಷ್ಟೇ ಲಾಭದಾಯಕವಲ್ಲ, ಹಾಲೂಡಿಸುವ ತಾಯಿಗೂ ಕೂಡ ಲಾಭಕರ. ನಾಲ್ಕು ಸಾವಿರಕ್ಕೂ ಹೆಚ್ಚು ಸಸ್ತನಿಗಳಲ್ಲಿ ಮನುಷ್ಯ ಪ್ರಾಣಿ ಮಾತ್ರ ಬೇರೆ ಸಸ್ತನಿಗಳ ಹಾಲನ್ನು ಹೆಚ್ಚು ಸೇವಿಸ್ತಾ ಇರೋದು. ಶತಶತಮಾನಗಳಿಂದ ಸಾವಿರಾರು ಸಂಶೋಧನೆಗಳಿಂದ ಎದೆ ಹಾಲೇ ಶ್ರೇಷ್ಠವಾದದ್ದು ಎಂದು ಸಾಬೀತಾದರೂ ಅನೇಕ ತಪ್ಪು ಕಲ್ಪನೆಗಳು, ಅನಗತ್ಯ ತಪ್ಪು ನಂಬಿಕೆಗಳಿಂದ ಸುರಕ್ಷಿತ ಸ್ತನ್ಯಪಾನಕ್ಕೆ ಇಂದಿನ ಕಾಲಘಟ್ಟದಲ್ಲೂ ಬಹಳಷ್ಟು ಅಡ್ಡಿ ಆತಂಕಗಳು ಉಂಟಾಗ್ತಲೇ ಇದೆ.
ಹ್ಮ್ ಹ್ಮ್
ಇಂತಹ ಅಜ್ಞಾನಗಳನ್ನೆಲ್ಲ, ಈ ಕಂಟಕಗಳನ್ನೆಲ್ಲ ತೊಲಗಿಸಲಿಕ್ಕೆ ಸ್ತನ್ಯಪಾನದ ಮಹತ್ವವನ್ನು ಮತ್ತೆ ಮತ್ತೆ ಒತ್ತಿ ಹೇಳಲು ಹಾಗೂ ಸ್ತನ್ಯಪಾನವನ್ನು ವಿಶ್ವದಾದ್ಯಂತ ಈ ಸ್ತನ್ಯಪಾನ ಉತ್ತೇಜಿಸಿ, ರಕ್ಷಿಸಿ, ಪೋಷಿಸಿ, ಪ್ರೋತ್ಸಾಹಿಸಲು ಈ ಆಗಸ್ಟ್ ಒಂದರಿಂದ ಏಳರ ತನಕ ವಿಶ್ವ ಸ್ತನಪಾನ ಸಪ್ತಾಹ ಇದನ್ನ ಆಚರಿಸಲಾಗ್ತಾ ಇದೆ.
ಹಾಂ
ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದಲೂ ಕೂಡ ವಿಶ್ವ ಸ್ತನ್ಯಪಾನ ಒಕ್ಕೂಟ ವಾಬಾ ಅಂತ ಹೇಳ್ತೀವಿ ಹಾಗೂ ಇನ್ನಿತರ ಹಲವಾರು ಜಾಗತಿಕ ಸಂಸ್ಥೆಗಳು ಸೇರಿ ಇದನ್ನ ಪ್ರತಿ ವರ್ಷವೂ ಒಂದೊಂದು ಘೋಷವಾಕ್ಯದೊಂದಿಗೆ ಆಚರಿಸ್ತಾ ಬಂದಿದೆ.
ಹ್ಮ್ ಹ್ಮ್
ಈ ಬಾರಿಯೂ ಒಂದು ಇದಕ್ಕೆ ಘೋಷವಾಕ್ಯ ಏನಂತ ಹೇಳಿದ್ರೆ closing the gap, breast feeding support for all ಅಂತ. ಅಂದ್ರೆ ಎದೆ ಹಾಲುಣಿಸುವ ಇರುವ ಕಂದಕಗಳನ್ನ ಕಡಿಮೆ ಮಾಡಿ ಎಲ್ಲರಿಗೂ ಕೂಡ ಸುರಕ್ಷಿತ ಸ್ತನ್ಯಪಾನವನ್ನ ಮಾಡಿಸ್ಲಿಕ್ಕೆ ಸಹಾಯ ಮಾಡುವಂಥದ್ದು ಅಂತ ಹೇಳಿ.
ಹ್ಮ್
ಅಂದ್ರೆ ಪ್ರತಿಯೊಂದು ಪಾಲಕರನ್ನ empowering parents, enabling breast feed, education, support ಅಂತೆಲ್ಲ ಹೇಳ್ತೀವಿ.
ಹ್ಮ್
ಅಂದ್ರೆ ಎಲ್ಲ ಪೋಷಕರನ್ನ ಸಶಕ್ತರನ್ನಾಗಿಸಿ, ಅದರಲ್ಲೂ ತಾಯಂದಿರನ್ನ ಸೂಕ್ತವಾದ ಅರಿವು ಮೂಡಿಸಿ, ಸೂಕ್ತವಾದ ಬೆಂಬಲ, ರಕ್ಷಣೆ ಎಲ್ಲದರೊಂದಿಗೆ.
ಹ್ಮ್
ಅಂದ್ರೆ ಅರಿವು ಮೂಡಿಸೋದು ಅಂದ್ರೆ ಎದೆ ಹಾಲುಣಿಸುವಿಕೆ ಬಗ್ಗೆ ನಿರ್ದಿಷ್ಟ ಮಾಹಿತಿ ಕೊಡೋದು, ಬೆಂಬಲ ಭಾವನಾತ್ಮಕವಾಗಿರಬಹುದು, ಮತ್ತು ಸಾರ್ವಜನಿಕ, ಸಾಮಾಜಿಕ ಎಲ್ಲರಿಂದ ಬೆಂಬಲ, ಆರೋಗ್ಯ ಕಾರ್ಯಕರ್ತರಿಂದ.
ಹ್ಮ್
ಅಷ್ಟೇ ಅಲ್ಲ, ಕಾನೂನಿನ ರೀತಿ ನಿಯಮಗಳು, ಕೆಲವು ಹಕ್ಕುಗಳನ್ನು ದೊರಕಿಸ್ಕೊಡೋದು ಎಲ್ಲವನ್ನ ಒಳಗೂಡಿದಂತಹ ಒಂದು ಸ್ತನ್ಯಪಾನ ಸಪ್ತಾಹಕ್ಕೆ ಇದೊಂದು ಪ್ರೋತ್ಸಾಹ ದೊರೆತ ಹಾಗೆ ಅಂತ ಹೇಳೋದು.
ಹ್ಮ್ ಹೌದು ಡಾಕ್ಟ್ರೆ, ನೀವು ಇದು ತಾಯಿಗೂ ಹಾಗೂ ಮಗುಗೂ ಇಬ್ಬರಿಗೂ ಲಾಭಕರ ಅಂದ್ರಲ್ಲ, ಇದು ಹೇಗೆ ನಮಗೆ ಹೇಳ್ಬೋದಾ?
ಹೌದು, ಖಂಡಿತವಾಗಿಯೂ ಇದು ಮೊದಲನೇದಾಗಿ ಈ ಸ್ತನ್ಯಪಾನ ಶಿಶುವಿಗೆಂದೇ ಸೃಷ್ಟಿ ಮಾಡಿದ ನೈಸರ್ಗಿಕವಾದ ಆ ಶಿಶುವಿನ ಅತಿ ಸೂಕ್ಷ್ಮ ದೇಹ ವ್ಯವಸ್ಥೆಯನ್ನು ರಕ್ಷಿಸಲು ವಿಶೇಷವಾಗಿ ವಿನ್ಯಾಸಗೊಂಡಿದೆ. ಅಂದರೆ ಮಾನವ ಶಿಶುಗಳು ನಿಧಾನವಾಗಿ ಬೆಳೀತಾ ಆರು ತಿಂಗಳಲ್ಲಿ ಅವು ಹುಟ್ಟಿದ ತೂಕ ಎರಡು ಪಟ್ಟಾಗತ್ತೆ.
ಹೌದು.
ಈ ಸಂದರ್ಭಕ್ಕೆ ಬೇಕಾದ ಲವಣಾಂಶ, ಪ್ರೋಟೀನಾಂಶ, ನೀರಿನಾಂಶ ಎಲ್ಲ ಸರಿಯಾಗಿ ಸಂಯೋಜಿತವಾಗಿರುತ್ತೆ ಈ ಎದೆ ಹಾಲಲ್ಲಿ.
ಹ್ಮ್
ಅದೇ ಬೇರೆ ಹಾಲು ಹಾಕಿದಾಗ ಮಗುವಿನ ಮೂತ್ರಪಿಂಡಕ್ಕೆ ಅನಗತ್ಯ ಕಾರ್ಯದೊತ್ತಡ ಆಗ್ಬಿಡುತ್ತೆ.
ಹ್ಮ್
ಸೊ ಹಾಗಾಗಿ ಇದರಲ್ಲಿ ಕೊಬ್ಬಿನಾಂಶ ಕೂಡ ಚೆನ್ನಾಗಿರುತ್ತೆ. ಅದು ಮೆದುಳು ಮತ್ತು ಕಣ್ಣು, ಉತ್ತಮ ರಕ್ತನಾಳಗಳ ಬೆಳವಣಿಗೆ, ಒಳ್ಳೆ ಮೇಧೋ ಆಮ್ಲಗಳು, ಇವೆಲ್ಲ ಒಂದು ಮಗುವಿನ ನೆನಪಿನ ಶಕ್ತಿ, ಅದನ್ನು ವರ್ತನೆ, ನಡವಳಿಕೆ ಎಲ್ಲದಕ್ಕೂ ಪೂರಕವಾದ ಒಂದು ಪೋಷಕಾಂಶ ಇದರಲ್ಲಿ ಸಿಗುತ್ತೆ ಎದೆ ಹಾಲಲ್ಲಿ.
ಹ್ಮ್ ಹೌದು.
ಮತ್ತು ಇದರಲ್ಲಿ ಲ್ಯಾಕ್ಟೋಸಲ್ಲಿ ಗ್ಯಾಲಕ್ಟೋಸ್ ಅನ್ನೋ ಅಂಶ ಇದೆ.
ಹ್ಮ್ ಹ್ಮ್
ಇದು ಮೆದುಳಿನ ಬೆಳವಣಿಗೆಗೆ ಅತ್ಯಂತ ಸಹಾಯಕ. ಮತ್ತು ಈ ಲ್ಯಾಕ್ಟೋಸ್ ಕರುಳಿನಲ್ಲಿ ಉಪಕಾರಿ ಬ್ಯಾಕ್ಟೀರಿಯಾ ಬೆಳೆಗಲು, ಅಂದರೆ ನಮ್ಮ ಈ ಒಂದು ಗಟ್ ಮೈಕ್ರೋಬಯೋಟಾ ಅಂತ ಹೇಳ್ತೀವಿ.
ಹ್ಮ್ ಹಾಂ ಹ್ಮ್
ಇದು ಹೊಸದಾಗಿ ಬಹಳಷ್ಟು ಸಂಶೋಧನೆ ಈ ಇದರಲ್ಲಿ ನಡೀತಾ ಇದೆ. ಅಂದರೆ ಕರುಳಿನಲ್ಲಿರುವ ಒಂದು ಸೂಕ್ಷ್ಮಜೀವಿ ಸಂಕುಲ ಗಟ್ ಮೈಕ್ರೋಬಯೋಟಾ, ಇದರಲ್ಲಿ ಅಪಾಯಕಾರಿ ಮತ್ತು ಉಪಾಯಕಾರಿ, ಅಂದರೆ ಒಳ್ಳೆಯದನ್ನು ಮಾಡುವ ಬ್ಯಾಕ್ಟೀರಿಯಾ ಎರಡೂ ಇರುತ್ತೆ.
ಹ್ಮ್ ಹ್ಮ್
ಈ ಸ್ತನ್ಯಪಾನ ಮಾಡಿಸಿದಾಗ ಅಪಾಯಕಾರಿ ಬ್ಯಾಕ್ಟೀರಿಯಾ ಕಡಿಮೆ ಆಗಿ ಒಳ್ಳೆಯದನ್ನು ಮಾಡೋ ಉಪಯುಕ್ತ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗಿ, ಮತ್ತು ಇದು ಮುಂದೆ ಮಗುವಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಇನ್ಸುಲಿನ್ ಪ್ರತಿರೋಧವನ್ನು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ.
ಹಾಂ ಹ್ಮ್ ಹಾಂ
ಅಂದರೆ ಇದರಿಂದಾಗಿ ಹಲವಾರು ದೀರ್ಘಾವಧಿ ಆರೋಗ್ಯ ಸಮಸ್ಯೆಗಳು, ಅದರ ಮಧುಮೇಹ ಇರ್ಬೋದು, ಬೊಜ್ಜಿರಬಹುದು, ಹೆಣ್ಣು ಮಕ್ಕಳಲ್ಲಿ ಪಿ ಸಿ ಒ ಎಸ್ ಅಂತ ಸಮಸ್ಯೆ ಇರ್ಬೋದು, ಏರು ರಕ್ತದೊತ್ತಡ, ಹೃದ್ರೋಗ, ಇವೆಲ್ಲ ಸಮಸ್ಯೆಗಳು ಭವಿಷ್ಯದಲ್ಲಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹೌದು ಡಾಕ್ಟ್ರೆ, ಇದು ಮಗುಗಾಗೋ ಸಹಾಯವಾಯಿತು.
ಹೌದು, ಮಗುವಿಗೆ ಇಷ್ಟೇ ಅಲ್ಲ, ಈಗ ಕೊಲೆಸ್ಟ್ರಮ್ ಆರಂಭದ ಹಾಲು ಕೊಡ್ತಾರಲ್ಲ, ಅದು ಚಿನ್ನದ ದ್ರವ ಅಂತ ಹೇಳ್ತೀವಿ, ಗೋಲ್ಡನ್ ಲಿಕ್ವಿಡ್.
ಹಾಂ ಹಾಂ
ಅದರಲ್ಲಿ ಹೇರಳವಾಗಿ ಸೋಂಕು ನಿರೋಧಕ ಪ್ರೋಟೀನ್ಗಳಿರುತ್ತೆ, vitamin I G A, immunoglobulins ಅಂತ ಹೇಳ್ತೀವಿ.
ಹ್ಮ್ ಹಾಂ
ಇದು ಕರುಳಿಗೆ ಒಂದು ಆಂಟಿಸೆಪ್ಟಿಕ್ ಲೇಪನವನ್ನು ಉಂಟು ಮಾಡುತ್ತೆ.
ಹ್ಮ್
ಕರುಳಿನ ಸೋಂಕು, ಶ್ವಾಸಕೋಶದ ಸೋಂಕನ್ನ, ಅಲರ್ಜಿ, ಬೇದಿ, ಕರುಳು ಹುಣ್ಣಾಗೋದು ಇವೆಲ್ಲವನ್ನ ತಪ್ಪಿಸಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ.
ಹ್ಮ್ ಹ್ಮ್ ಹಾಂ
ಮತ್ತೆ ತಾಯಿ ಮಗು ಇಬ್ಬರಲ್ಲಿ ಒಂದು ಸುಸ್ಥಿರವಾದ ಅನುಬಂಧವನ್ನ, ಅಂದ್ರೆ ಎದೆ ಹಾಲು ಉಣಿಸುವಿಕೆ ಇದೆಯಲ್ಲ, ಇದೊಂದು ಅತ್ಯಂತ ಉತ್ತಮವಾದ ಮನೋದೈಹಿಕ ಪ್ರಕ್ರಿಯೆ ಅಂತ ಹೇಳ್ತೀವಿ ನಾವು.
ಹಾಂ ಹೌದು. ಹ್ಮ್
ಅಂದ್ರೆ ತಾಯಿ ತನ್ನ ಬೆಚ್ಚನೆಯ ಸ್ಪರ್ಶ, ಮೈ ವಾಸನೆ, ವಾತ್ಸಲ್ಯ ಭರಿತ ನೋಟ, ಇನಿಧನಿ ಹಾಗೂ ರುಚಿಯಾದ ಎದೆ ಹಾಲಿಂದ ಮಗುವಿನ ಪಂಚೇಂದ್ರಿಯಗಳನ್ನು ಕೂಡ ತೃಪ್ತಿಪಡಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಆ ಒಂದು ಮಗು ಕೂಡ ಅಷ್ಟೇ, ಹಾಲು ಚೀಪುವುದರಿಂದ ಆ ಸಂವೇದನಾಶೀಲತೆ ಹೆಚ್ಚುತ್ತೆ, ಮತ್ತು ಮಗು ಹೆಚ್ಚು ಹೆಚ್ಚು ಉದ್ದೀಪನಗೊಳ್ಳಲಿಕ್ಕೆ ಸಹಾಯ ಆಗುತ್ತೆ.
ಹೌದು. ಹ್ಮ್.
ಭವಿಷ್ಯದಲ್ಲಿ ಇಂತಹ ಮಕ್ಕಳು ಉತ್ತಮ ಬಾಂಧವ್ಯ ಹೊಂದುತ್ತೆ, ತಾಯಿಯೊಡನೆ ಕೂಡ ಇರಬಹುದು, ಮತ್ತು ಅವರ ಸೌಹಾರ್ದಯುತ ನಡವಳಿಕೆ, ಸಾಮಾಜಿಕ ನಡವಳಿಕೆ ಕೂಡ ಅತ್ಯಂತ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ಮತ್ತು ಈ ಎದೆ ಹಾಲು ಕುಡಿದ ಮಕ್ಕಳು ಅತ್ಯಂತ ಸಮಾಧಾನ ಚಿತ್ತರಾಗಿರ್ತಾರೆ. ಮಗುವಿನ ಬುದ್ಧಿಮತ್ತೆ I Q ಅಂತ ಹೇಳ್ತೀವಲ್ಲ, ಅದು ಶೇಕಡ ಎರಡು ಪಾಯಿಂಟ್ ಆರರಷ್ಟು ಹೆಚ್ಚುತ್ತೆ.
ಹ್ಮ್.
ಇದು ಸಾಬೀತಾಗಿದೆ ಸಂಶೋಧನೆಗಳಿಂದ. ಕಲಿಕಾ ಸಾಮರ್ಥ್ಯ ಹೆಚ್ಚುತ್ತೆ, ಶ್ರವಣ ದೋಷಗಳು ಕಡಿಮೆ ಆಗುತ್ತೆ, ಮತ್ತು ಭಾಷಾ ಕಲಿಕೆಗೂ ಅತ್ಯುತ್ತಮವಾಗಿ ತೆರೆದುಕೊಳ್ಳುತ್ತೆ.
ಹಾಂ. ಹ್ಮ್.
ಉತ್ತಮ ಸಾಮಾಜಿಕ ನಡವಳಿಕೆ, ದೈಹಿಕ, ಮಾನಸಿಕ, ಭಾವನಾತ್ಮಕವಾಗಿ ಎಲ್ಲ ರೀತಿಯಿಂದ ಮಗು ಸದೃಢ ಆಗುತ್ತೆ.
ಹ್ಮ್. ಹ್ಮ್.
ಇದರಿಂದ ಎಂಟು ಲಕ್ಷ ಶಿಶುವಿನ ಸಾವು ಪ್ರತಿ ವರ್ಷ ವಿಶ್ವದಲ್ಲಿ ಕಡಿಮೆ ಆಗುತ್ತೆ ಅನ್ನೋದು ಹೇಳ್ತಾರೆ.
ಹೌದು ವೀಣಾ ಭಟ್ ಅವರೇ, ಮಕ್ಕಳಿಗೆ ಔಷಧಿ ಕೊಡೋ ಬದಲು ತಾಯಿಯ ಹಾಲಲ್ಲೇ ಗುಣ ಇದೆ ಅಲ್ವಾ, ಅದೇ ಕೊಡ್ಬೋದಲ್ವಾ?
ಹೌದು ಹೌದು.
ಹಾಗಿದ್ರೆ ಯಾವ ಸಂದರ್ಭದಲ್ಲಿ ತಾಯಿ ಹಾಲು ಕೊಡಬಾರ್ದು, ಈ ಥರ ಕಂಡೀಷನ್ಗಳಿದಾವ?
ಎಲ್ಲ ಸಂದರ್ಭದಲ್ಲೂ ತಾಯಿಯ ಹಾಲನ್ನು ಮಗುವಿಗೆ ಕೊಡಬಹುದು. Even H I V AIDS ಸೋಂಕಿದ್ದವರು ಕೂಡ ತಾಯಿ ಹಾಲನ್ನು ಮಗುವಿಗೆ ಕೊಡಬಹುದು.
ಹ್ಮ್.
ಆದರೆ ಕೇವಲ ಎರಡೇ ಎರಡು ಸಂದರ್ಭಗಳು ಅಂತ ಹೇಳಿದ್ರೆ ಗ್ಯಾಲಕ್ಟಿಸಿಮಿಯಾ ಅಂತ ಇದೆ.
ಹ್ಮ್.
ಅಂದರೆ ಯಾವಾಗ ಇದರಲ್ಲಿ ತಾಯಿ ಹಾಲಿನ ಲ್ಯಾಕ್ಟೋಸ್ ಅಂಶ ಮಗುವಿಗೆ ಜೀರ್ಣಕಾರಿ ಕಿಣ್ವಗಳೇ ಇರಲ್ಲ, ಆ ಒಂದು ಸ್ಥಿತಿಯಲ್ಲಿ ತಾಯಿ ಹಾಲನ್ನು ಮಗುವಿಗೆ ಕೊಡಬಾರ್ದು.
ಹಾಂ. ಹಾಂ.
ಇನ್ನೊಂದು, ತಾಯಿ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದು ಕೀಮೋಥೆರಪಿ ಅಂತ ತಗೊಳ್ತಾ ಇರ್ತಾರೆ.
ಹ್ಮ್.
ಆ ಕೀಮೋಥೆರಪಿ ತಗೊಳ್ಳುವಾಗ ಆ ಸಂದರ್ಭದಲ್ಲಿ ಮಾತ್ರ, ಇದೆರಡೇ ಸಂದರ್ಭದಲ್ಲಿ ತಾಯಿ ಹಾಲನ್ನು ಕೊಡಬಾರ್ದು.
ಹ್ಮ್. ಹ್ಮ್.
ಇನ್ನೆಲ್ಲ ಸಂದರ್ಭದಲ್ಲೂ ತಾಯಿ ಹಾಲನ್ನು ಮಗುವಿಗೆ ಕೊಡಬಹುದು.
ಹಾಂ, ಇದರಿಂದ ತಾಯಂದ್ರಿಗೆ ಏನು ಅನುಕೂಲ?
ತಾಯಂದಿರಿಗೂ ಕೂಡ ಈಗ ಹೆರಿಗೆಯಾದ ತಕ್ಷಣ ಹಾಲುಡಿಸೋ ಪ್ರಕ್ರಿಯೆಯಿಂದ ಮೆದುಳಿನಲ್ಲಿ ಆಕ್ಸಿಟೋಸಿನ್ ಅನ್ನೋ ಒಂದು ಹಾರ್ಮೋನ್ ಉತ್ಪಾದನೆ ಆಗುತ್ತೆ. ಅದು ಗರ್ಭಕೋಶವನ್ನ ಕುಗ್ಗಿಸುತ್ತೆ, ಅತಿ ರಕ್ತಸ್ರಾವವನ್ನು ತಡೆಗಟ್ಟಿ ಆ ಮೂಲಕ ರಕ್ತಹೀನತೆಯನ್ನು ಕೂಡ ತಡೆಗಟ್ಟುತ್ತೆ.
ಹ್ಮ್. ಹಾಂ.
ಮತ್ತೆ ಇಬ್ಬರಲ್ಲೂ ನಾನು ಹೇಳದ್ನಲ್ಲ ಆಗಲೇ, ಮಗು ತಾಯಿಯಲ್ಲಿ ಭಾವನಾತ್ಮಕ ಭದ್ರತೆ, ಹಾಲುಣಿಸಿದಾಗ ಪ್ರತಿ ಸಂದರ್ಭದಲ್ಲೂ ಆಕ್ಸಿಟೋಸಿನ್ ಹಾರ್ಮೋನು ಬಿಡುಗಡೆ ಆಗಿ ಮಾನಸಿಕ ಸ್ಥಿರತೆ ಬರುತ್ತೆ, ಮುಕ್ತತೆ ಬರುತ್ತೆ, ಹಾಗೆ ಸಂವೇದನೆಗಳು ಹೆಚ್ಚುತ್ತೆ.
ಹ್ಮ್. ಹ್ಮ್. ಹಾಂ.
ತಾಯಿಗೆ ಹೆರಿಗೆ ಆದ ಮೇಲೆ ಲೈಂಗಿಕ ಆಸಕ್ತಿ ಎಲ್ಲ ಕಡಿಮೆ ಆಗ್ತಾ ಇರುತ್ತಲ್ಲ, ಅದು ಕೂಡ ಬೇಗನೆ ಮರಳುತ್ತೆ.
ಹ್ಮ್. ಹ್ಮ್.
ತಾಯಿಯ ಒತ್ತಡ ಕಡಿಮೆ ಆಗತ್ತೆ, ತಾಯಿಯಲ್ಲಿ ಖಿನ್ನತೆ ಕಡಿಮೆ ಆಗತ್ತೆ.
ಹ್ಮ್. ಹ್ಮ್.
ತುಂಬ ಸಂಶೋಧನೆಗಳಿಂದ ಹೆರಿಗೆ ನಂತರದ ಖಿನ್ನತಾ ರೋಗ ಇವೆಲ್ಲ ಸ್ತನ್ಯಪಾನದಿಂದ ಕಡಿಮೆ ಆಗುತ್ತೆ ಅನ್ನೋದು ಸಾಬೀತಾಗಿದೆ.
ಹ್ಮ್. ಹಾಂ.
ಮತ್ತು ಯಾವುದೇ ಒಂದು ಪ್ರಯಾಣ ಮಾಡಬೇಕಾದ್ರೆ ರಾತ್ರಿ ಹೊತ್ತು ಈ ಕೃತಕ ಹಾಲನ್ನು ಸಿದ್ಧತೆ ಮಾಡ್ಕೋಬೇಕಂತಿಲ್ಲ, ಇದು ಸದಾ ಸಿದ್ಧ ಇರುತ್ತೆ.
ಹಾಂ.
ಮತ್ತು ಸುಮಾರು ಇಪ್ಪತ್ತು ಸಂಶೋಧನೆಗಳ ಪ್ರಕಾರ ಹೆಚ್ಚು ತಾಯಂದಿರಲ್ಲಿ ಮಧುಮೇಹದಂತಹ ಸಮಸ್ಯೆ, ಸ್ತನದ ಕ್ಯಾನ್ಸರ್ ಸಮಸ್ಯೆ ವಿಶ್ವದಲ್ಲಿ ಪ್ರತಿ ವರ್ಷ ಈ ಸ್ತನ್ಯಪಾನದಿಂದ ತಡೆಗಟ್ಟಲ್ಪಟ್ಟುತ್ತೆ.
ಹ್ಮ್.
ಜೊತೆಗೆ ಅಂಡಾಶಯ, ಗರ್ಭಾಶಯ ಕ್ಯಾನ್ಸರ್ ನಂತಹ ಕಾಯಿಲೆಗಳು, ಅಸ್ಥಿ ಕ್ಷೀಣತೆ, ಅದು ಆಸ್ಟಿಯೋಪೊರೋಸಿಸ್ ಅಂತೀವಲ್ಲ, ಇದು ಕೂಡ ಸ್ತನ್ಯಪಾನ ಕಡಿಮೆ ಮಾಡುತ್ತೆ.
ಹ್ಮ್. ಹ್ಮ್.
ಮತ್ತು ತಾಯಿಯಲ್ಲಿ ಶೇಖರಣೆಯಾದ ಕೊಬ್ಬನ್ನು ಕರಗಿಸಿ ಅಂಗಸೌಷ್ಠವ ಮರಳುವಲ್ಲಿ ಸಹಾಯಕ ಆಗುತ್ತೆ.
ಹಾ.
ಇನ್ನು ತಾಯಿ ಸ್ತನ್ಯಪಾನ ಮಾಡಿಸಿದಾಗ ಆಗ ಮಗುವಿಗೆ ಹೇಳಿದ್ನಲ್ಲ ಏನೆಲ್ಲ ಉಪಯೋಗ ಇದೆ ಅಂತ, ಮಕ್ಕಳಲ್ಲಿ ಹತ್ತೊಂಬತ್ತು ಥರದ ಕ್ಯಾನ್ಸರ್ ಭವಿಷ್ಯದಲ್ಲಿ ಕಡಿಮೆ ಆಗುತ್ತೆ ಅನ್ನೋದು ಮುಖ್ಯವಾಗಿ ರಕ್ತ ಕ್ಯಾನ್ಸರ್, ಲುಕೀಮಿಯಾ ಅಂತ ಹೇಳ್ತೀವಲ್ಲ, ಈಗೆಲ್ಲ ಹೆಚ್ಚುತ್ತಾ ಇದೆಯಲ್ಲ, ಅದು ಕೂಡ ಮುಂದೆ ಬರುವ ಸಂಭವ ಕಡಿಮೆ ಆಗುತ್ತೆ.
ಹ್ಮ್. ಹಾ. ಹ್ಮ್. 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 ಹ್ಮ್.
ಮತ್ತು ಗರ್ಭಧಾರಣೆಯಲ್ಲಿ ಸಾಕಷ್ಟು ಕೊಬ್ಬು ಶೇಖರಣೆ ಆಗಿದ್ದೆಲ್ಲ ವಾಪಸ್ಸು ಕರಗಿ ಅಂಗಸೌಷ್ಠವ ಕೂಡ ಮರಳುತ್ತೆ.
ಹ್ಮ್. ಹ್ಮ್.
ನಿರಂತರ ಸ್ತನ್ಯಪಾನ ಮಾಡಿಸುವಿಕೆಯಿಂದ ಈ ಅಂಡೋತ್ಪತ್ತಿ ಅನ್ನೋ ಪ್ರಕ್ರಿಯೆ ಕೂಡ ಮುಂದೂಡಲ್ಪಟ್ಟು ಗರ್ಭ ನಿರೋಧಕಗಳ ಬಳಕೆ ಕೂಡ ಕಡಿಮೆ ಆಗುತ್ತೆ.
ಹ್ಮ್.
ಈ ಗರ್ಭ ನಿರೋಧಕಗಳ ಬಳಕೆ ಕಡಿಮೆ ಆಗಿ ಮುಟ್ಟುನು ಕೂಡ ಮುಂದೂಡಲ್ಪಟ್ಟು ತಾಯಿ ನ್ಯಾಪ್ಕಿನ್ನು ಬಳಕೆ ಕಡಿಮೆ ಆಗಿ ಪರಿಸರಕ್ಕೂ ಕೂಡ ಬಹಳಷ್ಟು ಪ್ರಯೋಜನ ಆಗಿದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಮತ್ತು ತಾಯಿ ಹಾಲು ಕುಡಿದ ಮಕ್ಕಳು ಕಡಿಮೆ ಮಲಮೂತ್ರ ಇರುತ್ತೆ, ಅವರು ಸೋಂಕು ಬರಲ್ಲ.
ಹ್ಮ್. ಹ್ಮ್.
ನೇರವಾಗಿ ತಾಯಿ ಎದೆ ಹಾಲಿಂದ ಮಗುವಿನ ಬಾಯಲ್ಲಿ ಹಾಲು ಬೀಳೋದ್ರಿಂದ ಸ್ವಚ್ಛತಾ ಕ್ರಮಗಳು ಏನು ಅದೆಲ್ಲ ಕೈಗೊಳ್ಳಬೇಕು ಅಂತ ಏನಿಲ್ಲ, ಅದು ಅತ್ಯಂತ ಸುರಕ್ಷಿತ ಕ್ರಮ.
ಹ್ಮ್. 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 ಹ್ಮ್.
ಮಗು ಕೂಡ ಕಡಿಮೆ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಎಲ್ಲ ಮಾಡೋದ್ರಿಂದ ಅಲ್ಲಿ ಮಗು ಕೂಡ ಇಲ್ಲಿಗೆಲ್ಲರೂ ಕೂಡ ನ್ಯಾಪ್ಕಿನ್ ಬಳಸ್ತಾರಲ್ಲ, ಯೂಸ್ ಆ್ಯಂಡ್ ಥ್ರೋ, ಹಾಗಾಗಿ ಅದು ಕೂಡ ಕಡಿಮೆ ಆಗಿ ಪರಿಸರ ರಕ್ಷಣೆ ಆಗತ್ತೆ, ಪರಿಸರ ಸುಭದ್ರತೆ ಆಗತ್ತೆ.
ಹ್ಮ್. ಹಾ. ಹ್ಮ್. ಹ್ಮ್.
ಅಷ್ಟೇ ಅಲ್ಲ, ಒಂದು ತಾಯಿ ಮಗುಗೆ ಹಾಲು ಕುಡಿಸಿದ್ರೆ ಖರ್ಚು ಬರುತ್ತೆ, ಆದರೆ ತಾಯಿಗೆ ಆಹಾರವನ್ನು ಚೆನ್ನಾಗಿ ಕೊಟ್ಟರೆ ಮಗುಗೆ ಹಾಲು ಬರುತ್ತೆ.
ಹೌದು.
ಆದರೆ ಮಗುವಿಗೆ ಕೃತಕ ಶಿಶು ಆಹಾರ ಡಬ್ಬ, ಟಿನ್ ಪ್ಲೇಟು, ಖರ್ಚು, ಕಾಗದ ಲೇಬಲ್ ಮಾಡೋದು, ಜಾಹೀರಾತು, ಮತ್ತು ಬಾಟ್ಲಿ, ಆ ನಿಪ್ಪಲ್ಲು, ಬಹಳಷ್ಟು ಪ್ಲಾಸ್ಟಿಕ್ ಬಳಕೆ ಆಗುತ್ತೆ, ರಬ್ಬರ್, ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಆಗಿ ಹೆಚ್ಚುತ್ತಿರುವ ತ್ಯಾಜ್ಯವೂ ಕೂಡ, ಅದರ ವಿಲೇವಾರಿಯೂ ಕೂಡ ಒಂದು ದೊಡ್ಡ ಸಮಸ್ಯೆ ಆಗತ್ತೆ.
ಹ್ಮ್. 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 ಹ್ಮ್.
ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ ಎಲ್ಲವೂ ಉಂಟಾಗುತ್ತೆ. ಮತ್ತು ಕೃತಕ ಹಾಲಿಗೆ ಹೆಚ್ಚುವರಿ ನೀರು ಬೇಕಾಗುತ್ತೆ, ಇಂಧನ ಬೇಕಾಗುತ್ತೆ, ಹೈನುಗಾರಿಕೆಗೆ ಕಾಡು ನಾಶ ಆಗತ್ತೆ.
ಹ್ಮ್.
ಇಲ್ಲಿ ಹಸಿರು ಮನೆ ಪರಿಣಾಮ ಅಂತ ಹೇಳ್ತೀವಿ, ಗ್ರೀನ್ ಹೌಸ್ ಎಫೆಕ್ಟ್ ಅಂತ, ಅದು ಕೂಡ ಹೆಚ್ಚು ಡೈರಿ ಸ್ಥಾಪನೆಯಿಂದ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಒತ್ತಡ, ಹವಾಮಾನ ಬದಲಾವಣೆ, ಕೈಗಾರಿಕಾ ತ್ಯಾಜ್ಯ, ಇದು ಜಲಚರ ಜೀವಿಗಳಿಗೂ ಕೂಡ ನಾಶವನ್ನು ಉಂಟು ಮಾಡ್ತಾ ಇದೆ.
ಹಾ. ಎಫೆಕ್ಟ್. ಹ್ಮ್. ಹ್ಮ್.
ಆಮೇಲೆ ಕೃತಕ ಹಾಲು ಕುಡಿದ ಮಕ್ಕಳು ವಾಂತಿ ಭೇದಿ ಸಮಸ್ಯೆ ಅಂತಾರಲ್ಲ, ಹದಿನಾಲ್ಕರಿಂದ ಹದಿನೈದು ಪಟ್ಟು ಹೆಚ್ಚಾಗುತ್ತೆ ಅವ್ರಿಗೆ ಶ್ವಾಸಕೋಶದ ಸೋಂಕು ಇವೆಲ್ಲ.
ಹಾ. ಹಾ. ಹ್ಮ್.
ಮತ್ತು ಇವತ್ತು ಹಲವಾರು ಜನ ಕೃತಕ ಹಾಲಿನ ವೆಚ್ಚ ಭರಿಸ್ಲಕ್ಕಾಗದೆ ಹಾಲಿಗೆ ನೀರನ್ನು ಬೆರೆಸ್ತಾರೆ ಮಕ್ಕಳಿಗೆ ಕುಡಿಸುವಾಗ.
ಹ್ಮ್. ಹೌದು. ಹ್ಮ್.
ಇದರಿಂದ ಮಗುವಿಗೆ ಅಪೌಷ್ಟಿಕತೆ ಆಗುತ್ತೆ, ಮಗುವಿಗೆ ಮುಂದೆ ಬಹಳಷ್ಟು ಸೋಂಕು ರೋಗಗಳು ಬರುತ್ತೆ.
ಹ್ಮ್.
ಒಟ್ಟು ಇದು ಒಂದು ಆರ್ಥಿಕತೆಯನ್ನು ಬಲಪಡಿಸುವಲ್ಲಿಯೂ ಸ್ತನ್ಯಪಾನ ಅತ್ಯುತ್ತಮ.
ಹ್ಮ್
ಒಂದು ದುರ್ಬಲ ಅಥವಾ ಬಡ ಕುಟುಂಬಗಳಿದ್ರೆ ಅದನ್ನು ಕೂಡ ಬೆಂಬಲಿಸಲು ಇದು ಬೇಕೇ ಬೇಕು ಖಂಡಿತವಾಗಿಯೂ.
ಹ್ಮ್ ಹ್ಮ್ ಹಾಂ. ಹಾಗಿದ್ರೆ ಈ ಹಾಲು ಉಣಿಸೋಕೆ ಸೂಕ್ತ ಸಮಯ ಯಾವುದು?
ಹಾಲನ್ನು ಮಗು ಹುಟ್ಟಿದ ತಕ್ಷಣ, ಮಗು ಅತ್ತ ತಕ್ಷಣ, ಅದರ ಉಸಿರಾಟ ಆರಂಭವಾಯಿತು ಅಂದ ತಕ್ಷಣ ಹೊಟ್ಟುಗಳ ಬಳ್ಳಿಯನ್ನು ಕತ್ತರಿಸುವ ಮೊದಲೇ ಆರಂಭಿಸುವುದು ಅತಿ ಶ್ರೇಷ್ಠ ಅಂತ ಇದೆ. ಇಲ್ಲವಾದರೆ ಸಾಧ್ಯವಾದಷ್ಟು ಬೇಗ ಆರಂಭಿಸಬೇಕು.
ಹ್ಮ್
ಸಾಮಾನ್ಯ ಹೆರಿಗೆಯಲ್ಲಿ ಹತ್ತು ನಿಮಿಷದ ಒಳಗೆ, ಸಿಸೇರಿಯನ್ ಹೆರಿಗೆ ಆದರೂ ಕೂಡ ಅರ್ಧ ಗಂಟೆ ಒಳಗೆ ಈ ಹಾಲುಣಿಸುವ ಪ್ರಕ್ರಿಯೆಯನ್ನು ಆರಂಭಿಸಬೇಕು.
ಹ್ಮ್ ಹಾಂ
ಯಾಕೆಂದರೆ ತಾಯಿ ಹಾಗೂ ಮಗು ಹೆರಿಗೆಯಲ್ಲಿ ಒತ್ತಡದ ಹಾರ್ಮೋನುಗಳು ಅವರಲ್ಲಿ ಉತ್ಪಾದನೆ ಆಗಿರುತ್ತೆ.
ಹ್ಮ್
ಹಾಗಾಗಿ ಇಬ್ಬರೂ ಕೂಡ ಜಾಗೃತಾವಸ್ಥೆಯಲ್ಲಿರ್ತಾರೆ.
ಹೌದು.
ಒಂದ್ಸಾರಿ ಮಗು ಏನಾದರೂ ನಿದ್ದೆಗೆ ಹೋಯ್ತು ಅಂದರೆ ಆಮೇಲೆ ಅದನ್ನು ಎಬ್ಸೋದು ಕಷ್ಟ.
ಹ್ಮ್
ಆ ಎದೆ ಹಾಲು ಉಣಿಸುವಿಕೆ ಆರಂಭದಲ್ಲಿಯೇ ಕಷ್ಟ ಆಗ್ಬಿಡುತ್ತೆ.
ಹಾಂ
ಹಾಗಾಗಿ ಆರಂಭದಲ್ಲಿಯೇ ತಕ್ಷಣವೇ ಆದಷ್ಟು ಬೇಗ ಹಾಲು ಉಣಿಸ್ಬೇಕು.
ಹಾಂ
ಮತ್ತು ತಾಯಿಗೂ ಕೂಡ ಇದರಿಂದ ರಕ್ತಸ್ರಾವ ಕಡಿಮೆ ಆಗುತ್ತೆ ಅಂತ ಹೇಳಿದ್ನಲ್ಲ, ಆ ಪ್ರಯೋಜನನೂ ಇದೆ.
ಹೌದು. ಹ್ಮ್
ಸಾಧ್ಯವಾದಷ್ಟು ಬೇಗನೆ ಹಾಲು ಉಣಿಸ್ಬೇಕು. ಮತ್ತು ಕನಿಷ್ಠ ಆರು ತಿಂಗಳು ಕೇವಲ ಎದೆ ಹಾಲನ್ನು ಉಣಿಸ್ಬೇಕು. ಒಂದು ಹನಿ ನೀರು ಕೂಡ ಅಗತ್ಯ ಇರಲ್ಲ ಮಗುವಿಗೆ.
ಹಾಂ
ಆರು ತಿಂಗಳ ನಂತರ ಎದೆ ಹಾಲಿನ ಜೊತೆಗೆ ಪೂರಕ ಆಹಾರ, ಅಂದರೆ ಸೂಕ್ತವಾಗಿದ್ದು ಅಂಬಲಿ, ಮಗುವಿಗೆ ಸೂಕ್ತವಾದ ಆಹಾರ ಇವನ್ನ ಕೊಟ್ಟರೆ, ಎರಡು ವರ್ಷಗಳ ಕಾಲ ಕನಿಷ್ಠ ಕೊಟ್ಟರೆ ತಾಯಿ ಹಾಗೂ ಮಗು ಇಬ್ಬರಿಗೂ ಅತ್ಯಂತ ಶ್ರೇಷ್ಠಕರ ಅಂತ ಎಲ್ಲ ಸಂಘ ಸಂಸ್ಥೆಗಳು, ವಿಶ್ವ ಆರೋಗ್ಯ ಸಂಸ್ಥೆ, ವಾಬಾ ಇವೆಲ್ಲವೂ ಕೂಡ ಪ್ರತಿಪಾದಿಸುತ್ತೆ.
ಹ್ಮ್ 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 ಹೌದು ಡಾಕ್ಟ್ರೆ, ಹಾಲು ಸೂಕ್ತ ಸಮಯದಲ್ಲಿ ಉಣಿಸೋದ್ರಿಂದ ಏನೆಲ್ಲ ಲಾಭ ಅಂತ ನಾವು ತಿಳಿದುಕೊಂಡ್ವಿ. ಆದರೆ ಎಷ್ಟೊಂದು ತಾಯಂದ್ರಿಗೆ ನಮಗೆ ಹಾಲು ಉತ್ಪತ್ತಿ ಆಗ್ತಿಲ್ಲ, ಈ ಸಮಸ್ಯೆನ ನಾವು ಹೇಗೆ ಎದುರಿಸ್ಬೋದು?
ಹೌದು, ನೀವು ಹೇಳಿದ ಹಾಗೆ ಇದು ಸಾಧ್ಯ ಆಗ್ತಾ ಇಲ್ಲ. ಎಲ್ಲರ ಆಲೋಚನೆ ಆರು ತಿಂಗಳಲ್ಲಿ ಕುಡಿಸ್ಬೇಕು ಅಂತ.
ಹ್ಮ್
ಆದರೆ ಐದರಲ್ಲಿ ಮೂರು ಜನ ಮಾತ್ರ ಹುಟ್ಟಿದ ತಕ್ಷಣ ಹಾಲು ಕುಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಹ್ಮ್
ಶೇಕಡ ಐವತ್ತರಷ್ಟಕ್ಕೂ ಕಡಿಮೆ ಜನ ಆರು ತಿಂಗಳವರೆಗೆ ಸ್ತನ್ಯಪಾನ ಮಾಡಿಸ್ತಾ ಇದ್ದಾರೆ.
ಹಾಂ
ಮತ್ತು ಹತ್ತರಲ್ಲಿ ಒಂಬತ್ತು ಜನ ಆರರಿಂದ ಎರಡು ವರ್ಷ ಸ್ತನ್ಯಪಾನ ಜೊತೆಗೆ ಪೂರಕ ಆಹಾರ ಅವ್ರಿಗೆ ಸಿಗ್ತಾ ಇಲ್ಲ.
ಹ್ಮ್
ನಾವೇನು ಅಂದ್ಕೊಂಡಿದ್ದೀವೋ ಅದು ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಆರಂಭದಲ್ಲಿಯೇ, ಪ್ರಸವ ಪೂರ್ವದಲ್ಲಿಯೇ ದೈಹಿಕ ಮಾನಸಿಕ ಸಿದ್ಧತೆ ಬೇಕು.
ಹ್ಮ್
ಮತ್ತು ಎದೆ ತೊಟ್ಟನ್ನು ಸೂಕ್ತವಾಗಿ ಸದ್ದ ಮಾಡ್ಕೋಬೇಕು, ಕಾಳಜಿ ವಹಿಸಬೇಕು, ಸರಿಯಾಗಿದೆಯಲ್ಲ ನೋಡ್ಕೋಬೇಕು.
ಹಾಂ ಹ್ಮ್
ಕುಟುಂಬದಲ್ಲಿ ಪತಿ, ಕುಟುಂಬದ ಜನರು ಎಲ್ಲರಿಗೂ ಸಾಕಷ್ಟು ಅದ್ರ ಬಗ್ಗೆ ಪರಿಜ್ಞಾನ, ಅದ್ರ ಬಗ್ಗೆ ಜ್ಞಾನ ಬೇಕು.
ಹ್ಮ್
ಮತ್ತು ಆರಂಭದಲ್ಲಿ ಏನು ಮಾಡ್ತಾರೆ, ಅದು ಕೊಲೆಸ್ಟ್ರಮ್ ಅಂತ ಇರುತ್ತೆ, ಅದು ನಿಜವಾಗಿಯೂ ಗೋಲ್ಡನ್ ಲಿಕ್ವಿಡ್, ಚಿನ್ನದ ದ್ರವ.
ಹೌದು. ಹ್ಮ್ ಹ್ಮ್
ಅದರಲ್ಲಿ ತುಂಬ ಇಮ್ಯುನೋಗ್ಲೋಬಿನಲ್ಲಿದ್ದು ಅದರ ಪ್ರಾಮುಖ್ಯತೆ ಗೊತ್ತಿಲ್ಲದೆ ಅದನ್ನು ಕುಡಿಸೋದೇ ಇಲ್ಲ.
ಹ್ಮ್ ಹೌದು.
ಆರಂಭಿಕ ಆಹಾರವಾಗಿ ಸಕ್ಕರೆ ನೀರು, ಗ್ಲೂಕೋಸ್ ನೀರು ಮತ್ತು ಜೇನುತುಪ್ಪ ಇವೆಲ್ಲ ಆರಂಭಿಸ್ಬಿಡ್ತಾರೆ.
ಹ್ಮ್
ಇದನ್ನು ಆರಂಭಿಸಿದಾಗ ಮಗು ಮತ್ತು ತಾಯಿ ಹಾಲನ್ನು ಕುಡಿಲಿಕ್ಕೆ ನಿರಾಕರಿಸುತ್ತೆ. ಇದು ಆರಂಭಿಕ ಅಡ್ಡಿ.
ಹಾಂ ಹಾಂ ಹಾಂ
ಇನ್ನು ನೀವು ಹೇಳಿದ್ರಲ್ಲ, ಹಾಲು ಸಾಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಹಾಲು ಖಂಡಿತವಾಗಿಯೂ ಒಂದು ತಾಯಿಯ ಮಗುವಿಗೆ ಸಾಕಾಗುವಷ್ಟು ಹಾಲು ಬಂದೇ ಬರುತ್ತೆ.
ಹ್ಮ್.
ಅದು ಹೆಚ್ಚಿನ ಜನ ತಾಯಂದಿರು ತಿಳ್ಕೊಂಡಿರೋದು ಹಾಲು ತುಂಬ ಸುರಿಬೇಕು, ಹಾಲು ಮಗು ಅಳಲೇಬಾರ್ದು ಹಾಗೆಲ್ಲ ಹೇಳ್ತಾರೆ.
ಹೌದು.
ಹಾಲು ಸಾಕಾಗಲ್ಲಮ್ಮ, ನಿಂಗೆ ಹೆಂಗೆ ಗೊತ್ತಾಯ್ತು ಅಂತ ನಾನು ಕೇಳ್ತೀನಿ.
ಹ್ಮ್.
ನಮ್ಮ ಹತ್ರ ಬರ್ತಾರಲ್ಲ ತಾಯಂದಿರು, ಅವರು ಇಲ್ಲ ತುಂಬ ಹಠ ಮಾಡ್ತಿತ್ತು, ಬೇರೆ ಹಾಲು ಹಾಕಿದ್ವಿ ಅಂತ.
ಹ್ಮ್. ಹಾಂ. ಹಾಂ.
ಆ್ಯಕ್ಚುಲಿ ಬೇರೆ ಹಾಲನ್ನು ಹಾಕೋದ್ರಿಂದನೇ ಮಗು ಅಳೋದು ಜಾಸ್ತಿ ಆಗತ್ತೆ.
ಹಾಂ. ಹೌದು.
ಅಂದರೆ ಮಗುಗೆ ಹೊಟ್ಟೆ ಉಬ್ಬರ ಬರುತ್ತೆ, ಅದು ಜೀರ್ಣ ಆಗಲ್ಲ. ಬೇರೆ ಒಂದು ಸಸ್ತನಿಯ ಹಾಲು ಮಗುವಿಗೆ ಜೀರ್ಣ ಆಗಲ್ಲ, ಅದು ಅದರಿಂದನೇ ಮಕ್ಕಳಿಗೆ ತೊಂದರೆ ಆಗತ್ತೆ.
ಹೌದು.
ಆದರೆ ನಾನು ತ್ರಿವಳಿ ಜನನನ್ನು ಮಾಡಿಸಿ ಅವರಿಗೆ ಸ್ತನ್ಯಪಾನ ಸುರಕ್ಷಿತವಾಗಿ ಆರು ತಿಂಗಳವರೆಗೆ ಮಾಡಿಸಿದ್ದೀನಿ ನನ್ನ ಅನುಭವದಲ್ಲಿ ಕಳೆದ ಮೂರು ದಶಕದಲ್ಲಿ.
ಹ್ಮ್. ಹಾಂ. ಹಾಂ. ಹಾಂ.
ಅಂದರೆ ಎಲ್ಲ ತಾಯಂದಿರಿಗೂ ಅವರಿಗೆ ಕೊಡಬೇಕಾದ ಎದೆ ಹಾಲು ಬರುತ್ತೆ.
ಹ್ಮ್. ಹ್ಮ್.
ಕೆಲವರಿಗೆ ಅದು ಒಳಗಡೆನೇ ಇರುತ್ತೆ, ಅದು ಮಗು ಎಳ್ಕೊಂಡಾಗ ಸಾಕಾಗತ್ತೆ. ಮೊದಲೆರಡು ದಿನ ಕೆಲವರಿಗೆ ಆರಂಭದಲ್ಲಿ ಹಾಲು ಬರದೇ ಇದ್ದಂಗೆ ಅನಿಸ್ಬೋದು, ಆದರೆ ಮಗುವಿಗೆ ಅದು ಎಷ್ಟು ಹಾಲು ಚೀಪುತ್ತೋ ಪದೇ ಪದೇ ಎದೆ ಚೀಪೋದ್ರಿಂದಲೇ ಮತ್ತೆ ಹಾಲು ಉತ್ಪಾದನೆ ಪ್ರಚೋದನೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
Sucking is the best galactagogue ಅಂತ ಹೇಳ್ತೀವಿ.
ಓಕೆ.
ಅಂದರೆ ತುಂಬ ಜನ ಒಳ್ಳೆ ಟಾನಿಕ್ ಬರ್ಕೊಡಿ, ಒಳ್ಳೆ ಮಾತ್ರೆ ಬರ್ಕೊಡಿ, ಹಾಲು ಚೆನ್ನಾಗಿ ಬರೋಕ್ಕೆ ಅಂತ ಹೇಳ್ತಾರೆ.
ಹಾಂ. ಹ್ಮ್.
ಆದರೆ ಯಾವುದೇ ಟಾನಿಕ್ಕು ಯಾವುದೇ ಔಷಧದಿಂದ ಹಾಲು ಜಾಸ್ತಿ ಆಗಲ್ಲ ಅನ್ನೋ ಸತ್ಯನ ತಿಳ್ಕೊಂಡಿರ್ಬೇಕು.
ಹಾಂ.
ಅಂದರೆ ಕೆಲವರೆಲ್ಲ ಏನಂದರೆ ಈಗ ಮೆಂತೆ ಜಾಸ್ತಿ ತಗೊಂಡ್ರೆ, ಸಬ್ಬಸಿಗೆ ಸೊಪ್ಪು ತಿಂದರೆ, ಅದು ತಿಂದರೆ, ಬೆಳ್ಳುಳ್ಳಿ ತಿಂದರೆ ಹಾಲು ಬರುತ್ತೆ, ಜೀರಿಗೆ ತಿಂದರೆ, ಇವೆಲ್ಲ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಪೋಷಕಾಂಶಗಳಿರುತ್ತೆ, ಒಳ್ಳೆಯದೇನೆ, ಅದು ಮನಸ್ಸಿನ ಸಮಾಧಾನಕ್ಕಷ್ಟೇ.
ಹ್ಮ್. ಹ್ಮ್.
ಆದರೆ ಮಗು ಪದೇ ಪದೇ ಎದೆಯನ್ನು ಚೀಪುತ್ತಲ್ಲ, ಅದರಿಂದ ಮೆದುಳಿನ ಮಟ್ಟದಲ್ಲಿ ಹಾರ್ಮೋನುಗಳು, ಪ್ರೊಲ್ಯಾಕ್ಟಿನ್ ಹಾರ್ಮೋನು ಉತ್ಪಾದನೆ ಆಗಿ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹ್ಮ್. ಹಾಂ. ಹೌದು.
ಇದನ್ನು ಪ್ರತಿಯೊಬ್ಬರೂ ತಿಳಿದಿರಬೇಕು.
ಹ್ಮ್.
ಹಾಲಿಲ್ಲ ಅಂದ್ಬಿಟ್ಟು ಬೇರೆ ಹಾಲನ್ನು ಹಾಕಿ ಅಥವಾ ಮಗುವಿಗೆ ಹಾಲು ಕುಡಿಸದೇ ಇದ್ದರೆ ಹಾಲು ಬರಲ್ಲ.
ಹ್ಮ್. ಹ್ಮ್. ನೀವಿಷ್ಟೆಲ್ಲ ಮಾಹಿತಿ ಕೊಟ್ರಲ್ಲ, ಈ ನಡುವೆ ಆರ್ಥಿಕ ಸುಭದ್ರತೆದ ಬಗ್ಗೆ ಹೇಳಿದ್ರಿ ನೀವು. ಹೇಗೆ ಆರ್ಥಿಕ ಸುಭದ್ರತೆ ಸಾಧ್ಯ ಸ್ತನ್ಯಪಾನದಿಂದ, ಇದು ಹೇಳ್ಬೋದಾ ಡಾಕ್ಟ್ರೆ?
ಹೌದು, ಈಗ ಮಗುವಿಗೆ ಒಂದು ಹಾಲುಣಿಸುವುದು ಒಂದು ತಾಯಿಯ ಜನ್ಮಸಿದ್ಧ ಹಕ್ಕು. ಆದರೆ ಕೆಲವರಿಗೆ ದುಡಿಯುವ ಹಕ್ಕು ಕೂಡ ಇರುತ್ತೆ. ಅಂದರೆ ಒಂದು ಮನೆಯನ್ನು ನಡೆಸೋದಕ್ಕೆ ಈಗ ಗಂಡ ದುಡಿತಾ ಇರಲ್ಲ ಅಥವಾ ಏನೋ ಸಂಬಳ ಸಾಕಾಗೋದಿಲ್ಲ.
ಹೌದು. ಹ್ಮ್.
ಸೊ ತಾಯಿ ಕೂಡ ದುಡಿಯುವ ಅನಿವಾರ್ಯತೆ ಇಂದಿನ ಪರಿಸ್ಥಿತಿಯಲ್ಲಿ ಇದೆ.
ಹ್ಮ್.
ಒಂದು ಸಂಶೋಧನೆಯ ಪ್ರಕಾರ ಸುಮಾರು ಎಂಟುನೂರ ಮೂವತ್ತು ಮಿಲಿಯನ್ಗಿಂತೂ ಹೆಚ್ಚು ದುಡಿಯುವ ಮಹಿಳೆಯರಲ್ಲಿ ಕಾರ್ಯಸ್ಥಳದಲ್ಲಿ ಸರಿಯಾಗಿ ಉತ್ತೇಜನ ಸಿಗ್ತಾ ಇಲ್ಲ, ಅವರಿಗೆ ಅಸಹಾಯಕತೆ ಉಂಟಾಗಿ ಅದರಿಂದಾಗಿ ಅವರು ಸುರಕ್ಷಿತವಾಗಿ ಸ್ತನ್ಯಪಾನ ಮಾಡಿಸದೇನೆ ಆರೋಗ್ಯ ಹದಗೆಡುತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಆರೋಗ್ಯ ಹದಗೆಟ್ಟಾಗ ಪದೇ ಪದೇ ಮಕ್ಕಳನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡುವ ಹಾಗಾಗತ್ತೆ.
ಹೌದು.
ಆವಾಗ ಏನು ಖರ್ಚಾಗತ್ತೆ, ಅದು ಆರ್ಥಿಕತೆಯ ಮೇಲೆ ಪೆಟ್ಟು ಬರುತ್ತೆ ಅಲ್ವಾ.
ಹ್ಮ್.
ಹಾಗೆ ಇನ್ನೊಂದು, ಒಂದು ಮಹಿಳೆ ತನ್ನ ಸಂತಾನೋತ್ಪತ್ತಿ ಕಾರ್ಯ ಹಾಗೂ ಉತ್ಪಾದಕತೆ ಇವೆರಡನ್ನೂ, ಅಂದರೆ ಈ ಲಿಂಗ ಅಸಮಾನತೆಯನ್ನು ಕಾರ್ಯಸ್ಥಳದಲ್ಲೂ ಹೋಗಲಾಡಿಸೋ ಕೆಲಸ ಆಗಬೇಕು.
ಹ್ಮ್. ಹ್ಮ್. ಹಾಂ.
ತುಂಬ ಜನ ಏ ಮಕ್ಕಳು ಮರಿ ಬಾಣಂತನ ಎಂದೆಲ್ಲ ರಜೆ ಮಾಡ್ತಾರೆ ಅನ್ನೋ ಒಂದು ರೀತಿ ತಿರಸ್ಕಾರದಿಂದ ಮಾತಾಡ್ತಾರೆ.
ಹೌದು. ಹ್ಮ್.
ಆದರೆ ಅದು ಖಂಡಿತ ತಪ್ಪು.
ಹ್ಮ್.
ಉದ್ಯೋಗಸ್ಥ ಮಹಿಳೆಯರಿಗೂ ಕೂಡ ಸಂಬಳ ಸಹಿತ ರಜೆ ಸಿಗಬೇಕು.
ಹ್ಮ್.
ಎರಡು ಸಾವಿರದ ಹದಿನೇಳರಲ್ಲೇನೋ ಮ್ಯಾಟರ್ನಿಟಿ ಆ್ಯಕ್ಟ್ ಅಂತ ಬಂತಲ್ಲ, ಆರು ತಿಂಗಳವರೆಗೆ ಅವರಿಗೆ ಸಂಬಳ ಸಹಿತ ರಜೆ ಇರುತ್ತೆ.
ಹಾಂ. ಹ್ಮ್. ಹಾಂ.
ಸಂಘಟಿತ ಅಸಂಘಟಿತ ವಲಯ ಎರಡೂ ಕಡೆಗೂ ಮಹಿಳೆಗೆ ಸೂಕ್ತ ಪ್ರೋತ್ಸಾಹ ಸಿಕ್ಕಿದ್ರೆ ಖಂಡಿತವಾಗಿಯೂ ಒಂದು ಶೇಕಡ ಹದಿಮೂರರಷ್ಟು ಮಕ್ಕಳ ಮರಣವನ್ನು ಕಡಿಮೆ ಮಾಡ್ಬೋದಂತೆ, ಅಂದರೆ ಈ ದುಡಿಯುವ ತಾಯಂದಿರಲ್ಲಿ.
ಹ್ಮ್. ಹೌದು. ಹಾಂ. ಹ್ಮ್.
ಮತ್ತು ಆರ್ಥಿಕತೆ ನಾನು ಆಗಲೇ ನಿಮಗೆ ವಿವರಣೆ ಕೊಟ್ಟಿದ್ದೀನಿ, ಹೇಗೆ ಪರಿಸರದ ಮೇಲೆ ರಕ್ಷಣೆ.
ಹಾಂ. ಹೌದು.
ಈ ಒಂದು ಬಾಟ್ಲ್ ಹಾಲು ಕೊಟ್ಟರೆ ದಿನಕ್ಕೆ ಐವತ್ತು ರೂಪಾಯಿ ಖರ್ಚಿದೆ, ಎದೆ ಹಾಲು ಕೊಟ್ಟರೆ ಯಾವ ಖರ್ಚೂ ಇಲ್ಲ.
ಹ್ಮ್. ಹೌದು.
ಭವಿಷ್ಯದಲ್ಲಿ ಆರೋಗ್ಯಪೂರ್ಣ ಮಕ್ಕಳ ಸೃಷ್ಟಿಯಲ್ಲಿ ನಮ್ಮ ಜವಾಬ್ದಾರಿ ಅರಿತ್ಕೋಬೇಕು, ಅಭಿವೃದ್ಧಿ ಗುರಿಗಳ ಬಗ್ಗೆ ಕಾರ್ಯೋನ್ಮುಖರಾಗಬೇಕು, ವೈದ್ಯರು ಕೂಡ ಎಚ್ಚೆತ್ಕೊಂಡು ಇದರ ಬಗ್ಗೆ ಪ್ರಾಮುಖ್ಯತೆಯನ್ನು ವಿವರಿಸಬೇಕು, ದಾದಿಯರು, ಆರೋಗ್ಯ ಕಾರ್ಯಕರ್ತೆಯರು, ಆಶಾ, ಅಂಗನವಾಡಿ ಇವರೆಲ್ಲರೂ ಕೂಡ.
ಹ್ಮ್. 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 ಹ್ಮ್.
ಮತ್ತು ಪಠ್ಯಕ್ರಮದಲ್ಲಿ ವೈದ್ಯಕೀಯ ಮತ್ತು ಈ ದಾದಿಯರ ಪಠ್ಯಕ್ರಮದಲ್ಲಿ ಇದು ಸರಿಯಾಗಿ ಬರಬೇಕು, ಮಾಹಿತಿ ಬರಬೇಕು.
ಹಾಂ. ಹ್ಮ್.
ಹಲವು ಕೈಗಳು ಸೇರಿದ್ರಷ್ಟೇ ಕೆಲಸ ಸರಳ ಆಗುತ್ತೆ.
ಹ್ಮ್.
ಎಲ್ಲ ಕಡೆ, ಅದು ಗ್ರಾಮ ಮಟ್ಟದಲ್ಲಿರಬಹುದು, ತಾಲೂಕಾ ಮಟ್ಟದಲ್ಲಿರಬಹುದು, ಜಿಲ್ಲಾ ಮಟ್ಟದಲ್ಲಿರಬಹುದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಜಾಗತಿಕವಾಗಿ ಎಲ್ಲರೂ ಸೇರಿ ಶ್ರಮಿಸಿ ಬೇರೆದ್ರ ಬಗ್ಗೆಲ್ಲ ಜಾಹೀರಾತು ಕೊಡ್ತಾರಲ್ಲ, ಹಾಗೆ ಸ್ತನ್ಯಪಾನದ ಬಗ್ಗೂ ಕೂಡ ಅವರು ಹೆಚ್ಚು ಹೆಚ್ಚು ಜಾಹೀರಾತನ್ನು ಕೊಡಬೇಕು, ಅವರು ಈ ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು.
ಹ್ಮ್. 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 ಹ್ಮ್.
ಮುಖ್ಯವಾಗಿ ಈ ಸ್ತನ್ಯಪಾನದಲ್ಲಿ ಬೆಂಬಲ ಗುಂಪು ಅಂತ ಬೇಕು, ಅಂದರೆ ಸಪೋರ್ಟಿಂಗ್ ಗ್ರೂಪ್.
ಹ್ಮ್. ಹ್ಮ್.
ಅದು ಪತಿ ಇರ್ಬೋದು, ತಾಯಿ ಇರ್ಬೋದು, ಅತ್ತೆ ಇರ್ಬೋದು, ಎಲ್ಲರೂ ಸಮಾಜದಲ್ಲಿ ಎಲ್ಲರೂ ಕೂಡ ಇದನ್ನು ಸ್ತನ್ಯಪಾನ ಬಗ್ಗೆ ಪ್ರಾಮುಖ್ಯತೆ ತಿಳ್ಕೊಂಡು ಮಾಡದೇ ಇದ್ದರೆ ನಾವೆಲ್ಲ ಏನನ್ನು ಹುಟ್ಟು ಹಾಕ್ತೇವೆ?
ಹ್ಮ್. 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 ಹ್ಮ್.
ಕೇವಲ ರೋಗಗ್ರಸ್ತ ಮಕ್ಕಳನ್ನು, ದುರ್ಬಲ ತಾಯಂದಿರನ್ನು ಮತ್ತು ಪರಿಸರ ಮಾಲಿನ್ಯತೆಯನ್ನು, ಇದೆಲ್ಲದಕ್ಕೆ ನಾವು ಆಹ್ವಾನ ಕೊಟ್ಟು ರಾಷ್ಟ್ರೀಯ ಆರ್ಥಿಕತೆಯ ಮೇಲೆ ಖಂಡಿತ ಅದು ಕುಸಿತ ಉಂಟಾಗಿ ಪರಿಣಾಮ ಬಿದ್ದೇ ಬೀಳುತ್ತೆ.
ಹ್ಮ್. ಹ್ಮ್. ಹೌದು. ಉದ್ಯೋಗಸ್ಥ ಮಹಿಳೆಯರು ಹೇಗೆ ಸುರಕ್ಷಿತವಾದ ಹಾಲು ಕೊಡ್ಬೋದು?
ಸೊ ಉದ್ಯೋಗಸ್ಥ ಮಹಿಳೆಯರಲ್ಲಿ ಈಗ ನಾನು ಹೇಳಿದೆ ಆಗಲೇ ಮೆಟರ್ನಿಟಿ ರಜೆ ತಗೊಳ್ಬೇಕು, ಸಾಕಷ್ಟು ಅವ್ರು ಮೊದಲೇ ಎಲ್ಲ ಸಿದ್ಧರಾಗಿರಬೇಕು.
ಹಾಂ. ಹ್ಮ್. ಹಾಂ. ಹ್ಮ್. ಹಾಂ.
ಮತ್ತು ಹತ್ತಿರದಲ್ಲಿದ್ದರೆ ಅವರು ಮಧ್ಯದಲ್ಲಿ ಅವರಿಗೆ ಫೀಡಿಂಗ್ ಟೈಮ್ ಅಂತ ಕೊಟ್ಟಿರ್ತಾರೆ, ಅವರು ಊಟ ಟೈಮಲ್ಲಿ ಹೋಗಿ ಹಾಲು ಕುಡಿಸ್ಬೋದು.
ಹ್ಮ್. ಹೌದು.
ಮತ್ತು ಕರ್ತವ್ಯಕ್ಕೆ ಹೋಗೋಕ್ಕಿಂತ ಮೊದಲು ಹಾಲು ಕುಡಿಸ್ಬೇಕು, ಡ್ಯೂಟಿಯಿಂದ ಬಂದ ತಕ್ಷಣ ಹಾಲು ಕುಡಿಸ್ಬೇಕು.
ಹಾಂ. ಈಗ ಬ್ರೆಸ್ಟ್ ಪಂಪ್ ಅಂತೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ಮಾಡ್ಬೋದಾ?
ಮತ್ತು ಹೌದೌದು ಖಂಡಿತ.
ಹಾಂ.
ಮತ್ತು ಡ್ಯೂಟಿಗೆ ಹೋಗುವಾಗ, ಕರ್ತವ್ಯಕ್ಕೆ ಹೋಗುವಾಗ ಹಾಲನ್ನು ಹಿಂಡಿ ಹೊರಗಡೆ ಇಪ್ಪತ್ನಾಲ್ಕು ಗಂಟೆ ಅಂತೂ ಚೆನ್ನಾಗಿರುತ್ತೆ.
ಹಾಂ. ಹ್ಮ್. ಹ್ಮ್.
ಬ್ರೆಸ್ಟ್ ಮಿಲ್ಕ್ ಬ್ಯಾಂಕ್ಗಳು ಕೂಡ ಆಗಿದೆ.
ಹಾಂ. ಹಾಂ.
ಆದರೆ ತಾಯಂದಿರು ಸುರಕ್ಷಿತವಾಗಿ ಕೈಯಿಂದನೂ ಹಿಂಡು ತೆಗಿಬೋದು, ಅದಕ್ಕೆಲ್ಲ ವಿಧಾನಗಳಿದೆ, ಹೇಳ್ಕೊಡ್ತಾರೆ ವೈದ್ಯರು ಮತ್ತು ಆರೋಗ್ಯ ಕಾರ್ಯಕರ್ತರು.
ಹಾಂ. ಹಾಂ.
ಹಾಲನ್ನು ಹಿಂಡಿ ನಮ್ಮ ಮನೆಯಲ್ಲಿ ರೆಫ್ರಿಜರೇಷನಲ್ಲಿಟ್ಟು ಅದು ಮತ್ತೆ ಕುಡಿಸೋ ಮೊದಲು ಮಾಮೂಲಿ ವಾತಾವರಣಕ್ಕೆ ಬಂದಾಗ ಕುಡಿಸ್ಬೋದು.
ಹ್ಮ್. ಹಾಂ. ಹೌದು, ಆದರೆ ಈ ಸಮಾಜದಲ್ಲಿ ಹಾಲು ಹಿಂಡಿಡೋದು, ರೆಫ್ರಿಜರೇಟ್ ಮಾಡೋದು ಈ ಬಗ್ಗೆ ಅಸಮಾಧಾನ ಇದೆ.
ಅದು ಖಂಡಿತ ಇದೇ ಇದೆ.
ಇದು ಹಾಂ.
ಆದರೆ ಆ ಅಸಮಾಧಾನ ಅದೆಲ್ಲವನ್ನ ಮೀರಿ ತಾಯಿಯ ಒಂದು ಎದೆಹಾಲಿನ ಪ್ರಾಮುಖ್ಯತೆ ಪ್ರತಿಯೊಬ್ಬರಿಗೂ ತಿಳಿಬೇಕು.
ಹಾಂ.
ಮತ್ತೆ ತಾಯಂದಿರ ಒಂದು ದೃಢ ನಿರ್ಧಾರ, ಅವರ ಆದ್ಯತೆಗಳೇನು, ಅವರು ಹಾಲು ಕುಡಿಸೋದಕ್ಕೆ ಸಜ್ಜಾಗೋದು, ಅವರ ಪೂರ್ವಭಾವಿ ಹೂಡಿಕೆ, ಇವೆಲ್ಲ ಅತ್ಯಂತ ಮುಖ್ಯ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ವೈದ್ಯರು, ದಾದಿಯರು, ಆರೋಗ್ಯ ಕಾರ್ಯಕರ್ತರು, ಕುಟುಂಬ, ಸಮಾಜ ಎಲ್ಲರೂ ಕೂಡ ಎದೆ ಹಾಲನ್ನ ಉಣಿಸೋದಕ್ಕೆ ಬೆಂಬಲ ಕೊಡಲೇಬೇಕು.
ಹ್ಮ್. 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 ಹ್ಮ್.
ಅದೇ ಈ ವರ್ಷದ ಘೋಷವಾಕ್ಯ, closing the gap, support from all ಅಂತ.
ಹಾಂ.
ಅಂದರೆ ಎಲ್ಲರಿಂದ ಎಲ್ಲೆಡೆ ಉತ್ತೇಜನ ಸಿಕ್ಕು ಸುರಕ್ಷಿತ ಸ್ತನ್ಯಪಾನದಿಂದ ಸುರಕ್ಷಿತ ಮಕ್ಕಳನ್ನು, ಆ ಮೂಲಕ ಸುರಕ್ಷಿತ ಸಮಾಜ ಹಾಗೂ ರಾಷ್ಟ್ರವನ್ನು ಹುಟ್ಟುಹಾಕೋ ಒಂದು ಕೆಲಸ ಆಗಬೇಕಾಗಿದೆ.
ಹಾಂ. ಹ್ಮ್. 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 ಹ್ಮ್.
ಕೇವಲ ಆಗಸ್ಟ್ ಒಂದರಿಂದ ಏಳು ಸ್ತನ್ಯಪಾನ ಸಪ್ತಾಹಕ್ಕಷ್ಟೇ ಸೀಮಿತವಾಗಿಲ್ಲ, ಇಡೀ ಒಂದು ಸಂತಾನೋತ್ಪತ್ತಿ ಅವಧಿಯಲ್ಲಿ ಪ್ರತಿ ತಾಯಂದಿರೂ ಕೂಡ ಮಗುವಿಗೆ ಮಾಡಬೇಕಾದ ಕರ್ತವ್ಯ.
ಹ್ಮ್. ಹಾಂ. ಹ್ಮ್. ಹೌದು ಡಾಕ್ಟ್ರೆ, ನೀವು ಸ್ತನ್ಯಪಾನದ ಬಗ್ಗೆ ಸಾಮಾಜಿಕ ಜಾಗ್ರತೆ ಹೇಗಾಗಬೇಕು, ತಾಯಿಯ ಮನಸ್ಥಿತಿ ಹೇಗಿರಬೇಕು, ಇದರೆಲ್ಲದರ ಬಗ್ಗೆ ಹೇಳಿದ್ರಿ. ಆದರೆ ತಾಯಿಯ ಪೂರ್ವ ಸಿದ್ಧತೆ ಏನಿರಬೇಕು, ಇದ್ರ ಬಗ್ಗೆ ಹೇಳ್ಬೋದಾ?
ತಾಯಿ ತನ್ನ ಮಗುವಿಗೆ ಎದೆಹಾಲು ಕುಣಿಸ್ಲಿಕ್ಕೆ ಮೊದಲು ತಾಯಿ ಪೌಷ್ಟಿಕ ಆಹಾರವನ್ನು ಸಾಕಷ್ಟು ಸೇವಿಸ್ತಾ ಇರಬೇಕು.
ಹ್ಮ್.
ಅಂದರೆ ಎಲ್ಲರೂ ಬಸರಲ್ಲಿ ಅದು ತಿನ್ನು ಇದು ತಿನ್ನು ಚೆನ್ನಾಗಿ ತಿನ್ನಿಸ್ತಾರೆ, ಆದರೆ ಹೆರಿಗೆ ಆದ ತಕ್ಷಣ ಕೊಡೋದು ಬರೀ ಮೆಣಸಿನ ಸಾರು, ನೀರು ಕೊಡದೆ, ಸರಿಯಾದ ಆಹಾರ ಕೊಡದೆ ತುಂಬ ಸತಾಯಿಸೋ ಒಂದು ಸಂಪ್ರದಾಯ ಇಂದಿಗೂ ಬಹಳಷ್ಟು ಕಡೆಗಿದೆ.
ಹ್ಮ್.
ಕೆಲವು ಕಡೆ ಬದಲಾಗ್ತಾ ಇದೆ, ಜನರಿಗೆ ಅರ್ಥ ಆಗ್ತಾ ಇದೆ.
ಹ್ಮ್.
ಆದರೆ ತಾಯಿಗೆ ಎದೆ ಹಾಲು ಉಣಿಸುವಾಗ ಗರ್ಭಧಾರಣೆಯಲ್ಲಿ ಏನು ಆಹಾರ ಸಿಗ್ತಿತ್ತು ಅಥವಾ ಮಾಮೂಲಿ ಆಹಾರಕ್ಕಿಂತ ಐನೂರು ಕಿಲೋ ಕ್ಯಾಲರಿ ಎಕ್ಸ್ಟ್ರಾ ಸಿಗುವ ಹಾಗಿನ ಆಹಾರ, ಅಂದರೆ ಕ್ಯಾಲ್ಶಿಯಂ ಮುಕ್ತ ಹಸಿರು ಸೊಪ್ಪು, ತರಕಾರಿಗಳು ಇವೆಲ್ಲ ಕೊಡಬೇಕಾಗತ್ತೆ, ಹಣ್ಣುಗಳನ್ನೆಲ್ಲ ಕೊಡಬೇಕು.
ಹ್ಮ್. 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 ಹ್ಮ್.
ಮತ್ತು ಕ್ಯಾಲ್ಶಿಯಂ ಮಾತ್ರೆ, ಕಬ್ಬಿಣಾಂಶ ಮಾತ್ರೆ ಗರ್ಭಧಾರಣೆಯಲ್ಲಷ್ಟೇ ತಗೊಳ್ಕೊಳ್ಳೋದಲ್ಲ, ತಾಯಿ ಎದೆ ಹಾಲು ಕುಣಿಸುವಾಗಲೂ ಕನಿಷ್ಠ ಒಂದು ವರ್ಷದೊಳಗೆ ಈ ಮಾತ್ರೆಗಳು ಮುಂದುವರಿಬೇಕು.
ಹ್ಮ್. ಹ್ಮ್. ಹ್ಮ್.
ಹೆಚ್ಚಿನ ಜನಕ್ಕೆ ಭಂಗಿ ಗೊತ್ತಿರಲ್ಲ, ಹೇಗೆ ಹಾಲು ಕುಡಿಸ್ಬೇಕು ಅನ್ನೋದು.
ಹೌದು.
ಸರಿಯಾದ ಭಂಗಿಯಲ್ಲಿ ಹಾಲು ಕುಡಿಸೋದು ಬಹಳ ಮುಖ್ಯ.
ಹ್ಮ್.
ಯಾಕಂದ್ರೆ ತಪ್ಪು ಭಂಗಿಯಿಂದ ಹಾಲು ಕುಡಿಸೋದ್ರಿಂದಲೇ ಹೆಚ್ಚು ಜನ ಮಹಿಳೆಯರಿಗೆ ನಿಪಲ್ ಕ್ರ್ಯಾಕ್ ಆಗೋದು, ಅಂದ್ರೆ ಬಿರುಕು ಬಿಡೋದು, ಮತ್ತೆ ಅದರಿಂದ ಹಾಲು ಕುಡಿಸೋದು ನಿಲ್ಲಿಸ್ಬಿಡ್ತಾರೆ.
ಹ್ಮ್. ಹಾಂ. ಕರೆಕ್ಟ್.
ಆಮೇಲೆ ಅದು ಎದೆ ಬಾವು ಬರೋದು, ಗಂಟಾಗೋದು, ಅದು ಕೀವಾಗಿ ಅವರಿಗೆ ಕೆಲವೊಮ್ಮೆ ಶಸ್ತ್ರಚಿಕಿತ್ಸೆ ಆಗೋ ಸಂದರ್ಭನೂ ಬರುತ್ತೆ.
ಹ್ಮ್. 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 ಹೌದು.
ಮತ್ತು ಬಹಳಷ್ಟು ನೋವನ್ನು ಅನುಭವಿಸ್ತಾರೆ.
ಹ್ಮ್.
ಸೊ ಆರಂಭದಿಂದಲೇ ಎದೆ ತೊಟ್ಟನ್ನು ಸೂಕ್ತವಾಗಿ ಸಿದ್ಧಪಡಿಸಿ ಸರಿಯಾದ ಭಂಗಿಯಲ್ಲಿ ಹಾಲು ಕುಡಿಸೋದು, ಇದನ್ನೆಲ್ಲ ಸಾಕಷ್ಟು ವೈದ್ಯರು, ಆರೋಗ್ಯ ಕಾರ್ಯಕರ್ತೆಯರು, ನರ್ಸ್ಗಳಿರ್ಬೋದು, ಎಲ್ಲರೂ ಹೇಳ್ಕೊಡ್ಬೇಕು ಮನೆಯಲ್ಲಿ ಹಿರಿಯರು.
ಹ್ಮ್. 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 ಹ್ಮ್.
ಈ ಬಗ್ಗೆ ಸಾಕಷ್ಟು ಅವರಿಗೆ ಪ್ರೋತ್ಸಾಹ ಸಿಕ್ಕಿದ್ರೆ ಸುರಕ್ಷಿತ ಸ್ತನ್ಯಪಾನಕ್ಕೆ ತಾಯಿ ಸಿದ್ಧರಾಗುತ್ತೆ.
ಹೌದು. ಹೌದು. ಹ್ಮ್.
ಮತ್ತು ಖಂಡಿತ ಆರು ತಿಂಗಳು ಎದೆ ಹಾಲು ಕುಡಿಸೇ ಕುಡಿಸ್ತೀನಿ, ನೀರು ಕೂಡ ಬೇಕಾಗಲ್ಲ.
ಹ್ಮ್.
ಕೆಲವರು ತುಂಬ ಸೆಕೆ ಇದೆ ಹೊರಗಡೆಗೆ, ಸ್ವಲ್ಪ ನೀರು ಹಾಕ್ಬೋದಾ ಅಂತಾರೆ.
ಹಾಂ.
ಎದೆ ಹಾಲಲ್ಲಿ ನೀರಿನ ಅಂಶ, ಲವಣಾಂಶ, ಪ್ರೋಟೀನ್ ಅಂಶ ಎಲ್ಲ ಮಗುವಿಗೆ ಸಿದ್ಧವಾಗಿರುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಏನೂ ಬೇಡ, ಕೇವಲ ಎದೆ ಹಾಲು ಆರು ತಿಂಗಳ ಕೊಟ್ಟು ಬಿಟ್ಬಿಡೋದಲ್ಲ, ನಂತರವೂ ಪೂರಕ ಆಹಾರದ ಜೊತೆಗೆ ಎದೆ ಹಾಲನ್ನು ನಿರಂತರವಾಗಿ ಸಾಧ್ಯವಾದಷ್ಟು ಎರಡು ವರ್ಷದವರೆಗೂ ಕೊಡಲೇಬೇಕು.
ಹ್ಮ್. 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 ಹೌದು ಡಾಕ್ಟರ್ ವೀಣಾ ಭಟ್ ಅವರೇ, ಸ್ತನ್ಯಪಾನದಿಂದ ತಾಯಿ ಹಾಗೂ ಮಗುಗೆ ಆಗೋ ಅನುಕೂಲಗಳ ಬಗ್ಗೆ, ಅದರ ಅಗತ್ಯತೆಗಳ ಬಗ್ಗೆ ಹಾಗೂ ಅದರಲ್ಲಿರೋ ಅಡ್ಡಿ ಆತಂಕಗಳ ಬಗ್ಗೆ ನೀವು ಇಷ್ಟೊತ್ತು ನಮಗೆ ಮಾಹಿತಿ ಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ವಿಶ್ವ ಸ್ತನ್ಯಪಾನ ಸಪ್ತಾಹ ಈ ಕುರಿತು ಭದ್ರಾವತಿಯ ಸ್ತ್ರೀ ಆರೋಗ್ಯ ಪ್ರಸೂತಿ ತಜ್ಞರಾದ ಡಾಕ್ಟರ್ ವೀಣಾ ಭಟ್ರವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಈ ಸಂದರ್ಶನವನ್ನು ನಡೆಸಿಕೊಟ್ಟವರು ಸುಶ್ರಾವ್ಯ ಐತಾಳ್ರವರು. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.